ಏಕೆ ಯಾಕ ಯಾರನ್ನ ಕೇಳಕ್ ಹಚ್ಚಿದ್ದೀ ನೀನು? ಏಕೆ ಆ ಏಕೆ ಬೇಕಾ? ಹೋದೆ ಕೈ ಕಚ್ಚಿದ್ಯಾ? ಕೈ ಕಚ್ಚಿತ್ತಾರ ಅಕ್ಕಂಗೆ?
ಓ ನನ್ನ ಕಾಲು.
ಸಿಂಬ ಏಕೆ ಬೇಗ ಹೋದೆ? ಬಾಯಿಗೆ ಹಾಕ್ಲಾ? ಬಿಟ್ಬಿಟ್ಟು ಹೊರಗಡೆ ಹೋಗ್ತೀವಿ ರೆಡಿಯಾಗಿ ನಾವು. ಏಕೆ ಅಬ್ಬ ಬಡ್ಡಿ ಮಗನೇ, ಸಿಟ್ ಮಾಡಿ ಬಿಚ್ಚಿ ಕೊಡ್ತಾ ಇರ್ತೀನಿ. ಬಿಚ್ಚಿ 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 ತರ ಬಿಚ್ಚಿ ಬಿಚ್ಚಿ
ವಾ, ಬಿಚ್ಚಿ ಕೊಡ್ತೀಯಾ?
ಬಿಚ್ಚಿ ಕೊಡು, ಬಿಚ್ಚಿ ಕೊಡು, ಬಿಚ್ಚಿ ಬಿಚ್ಚಿ ಆಗವ. ಹ್ಞೂ ಬಿಡವ, ಓಲಿ ಬಿಡವ. ತುರೆ ತಗ. ನಂಗೂ ಸಿಟ್ ಬರ್ತದೆ, ನಾನು ಕಚ್ತೀನಿ. ನನ್ನಲ್ಲಿ ನೋಡಿದ್ಯಾ ಗರ್ಗಸ? ಯಾಕ ಖರ್ಚು ತೋರಿಸ್ಲ ನಾನು? ಆ ನೀನಲ್ಕಿಂತ ಶಾರ್ಪ್ ನಾವು. ಹಾ ಒಂದೂವರೆ ವರ್ಷದ ಮರಿ ನೀನು. ಆ ನನ್ನ ಹತ್ರ ಬರ್ತೀಯಾ? ಆ ಬೇಕೆ ಕೊಡು ಕೈನ, ತಿಂತೀನಿ ಒಂಚೂರ ಕೊಡು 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 ಕೈನ, ಕೊಡಿ ಕೊಡಿ, ನೋಡ್ತೀನಿ ಒಂಚೂರು ಟೇಸ್ಟ್. ಬಾಯ್ ಬಾಯ್ ಕೊಡು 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 ಕೈ ಕೊಡು ಕೈ ಕೊಡು ಕೈ ಕೊಡು ಇಲ್ಲಿ. ಕೊಡು ಕೊಡು. ಜಗಳ ಆಡೇ ಬಿಡೋಣ ಇವತ್ತ. ನೀನ ನಾನು ನೋಡೇ ಬಿಡ್ತೀನಿ ನಾನುವಾ.
ಅವ್ವ.
ಓಹೋ, ಏನು ಒಬ್ರಿಗೆ ಅಲ್ಲಿರೋದು ಬದನೆಕಾಯಿ ಉದ್ದಿನ ಬೇಳೆ ತರ ಎರಡು ಆ ಕಡೆ ಈ ಕಡೆ ಒಂದು ಬೆಳ್ಳುಳ್ಳಿ ಹಿಡ್ಕೊಂಡು ಬರ್ತಾರೆ ಅಂತ. ಓಹೋ, ನನ್ನ ಹತ್ರ ಬರ್ತಾನೆ ಅಕ್ಕ ಅನ್ನೋ ಮರ್ಯಾದೆ ಇಲ್ಲ. ಏನು ಇರು ತೋರಿಸ್ತೀನಿ ಅಕ್ಕ. ಅಕ್ಕ ಯಾಕೆ ಕಚ್ತಾಳೆ ಅಂತ ತೋರಿಸ್ತೀನಿ ಬಾ. ಕೂರು, ಸಿಟ್ಟೆ ಸಿಟ್ ಮಾಡಿ ಸಿಟ್ಟೆ. ಬಿಚ್ಚಿ ಬೇಕಾ?
ಸಿಟ್ಟ ಸಿಟ್ಟ.
ಬಿಚ್ಚಿ ಬೇಕಾ ನಿಂಗೆ? ಬಿಚ್ಚಿ. ಸುಮ್ನಿರೋ ಸುಮ್ನಿರೋ, ಅಕ್ಕಂಗೆ ಮರ್ಯಾದೆ ಕೊಡು. ಅಕ್ಕ ಸಾರಿ ಅಂತ ಕೇಳು, ಅಕ್ಕ ಸಾರಿ ಅಂತ ಕೇಳು, ತಪ್ಪಾಯ್ತು ಅಕ್ಕ ಅಂತ ಕೇಳು. ನಿಂಗೆ ಸಾಸೇಜ್ ಎಲ್ಲ ಯಾರು ತಂದ್ಕೊಡೋದು? ಯಾರು ತಂದ್ಕೊಡೋದು?
ಅಮ್ಮ.
ಓಹೋ, ಮರ್ಯಾದೆನೇ ಇಲ್ಲ, ಮರ್ತು ಬಿಟ್ಟಿದ್ದಾನೆ ಎಲ್ಲ. ಸಂಸ್ಕೃತಿ ಸಂಸ್ಕಾರ ಏನೂ ಇಲ್ಲ.
ಮೊದ್ಲು ನೀನ್ ಕಲ್ತ್ಕ ಅಂತ ಹೇಳ್ತಾವ್ನೆ. ಯಾರವ ಬಿಡೆ.
ಇದೇ ನಾನು ನಿನಗೆ ಕೊಟ್ಟಿದ್ದು. ಹೌದಾ ಹೌದಾ, ಬಾಯ್ ಬಾಯ್ ಬಾಯ್. ಬಾ ಹೋಗೋಣ ನಾವು, ಬಾ. ಸಾರಿ ಬಿಡು, ನೀನು ಅಕ್ಕ, ನೀನ್ ಸಾರಿ ಅಂತ ಕೇಳ ಮೊದ್ಲು, ನಾನು ಕೇಳ್ಬೇಕಾ? ನೀನ್ ಕೇಳು ಅಕ್ಕ ಇನ್ನೊಂದ್ಸತಿ ಮಾಡೋದ ಅಂತ. ಬಾಯ್ ಬಾರು ಬಾ ಬಾ ಮನೆ ಹೋಗೋಣ. ಆಟ ಸಾಮಾನು ಕೊಡ್ತೀನಿ ಬಾರವ, ಮತ್ತೆ ಒಂದ್ ಜಿಮ್ ಕೊಡ್ತೀನಿ ಬಾರವ, ತಿನ್ನುವಂತೆ ತಿನ್ನುವಂತೆ ಬೇತಿ ಮಾಡ್ಕೊಳ್ಳೋಣ ಬಾರವ. ಹೋಗ್ಲಿ ಬಿಡು, ಸಾರಿ. ಓ ಅಕ್ಕ, ಓ ಅಕ್ಕ ಅಲ್ಲೇನಪ್ಪ ಅಕ್ಕ, ಅಕ್ಕಂಗೆ ಇಷ್ಟು ಅಕ್ಕಿಲ್ವೇನೋ? ಬಾರ ಬಾರ ಇಲ್ಲಿ ಬಾರ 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 ಬಾರು ಬಾರು.
ಅಪ್ಪ, ಅಕ್ಕಂಗೆ ಇಷ್ಟು ಅಕ್ಕಿಲ್ಲ.
ಅಂಡು ಅಂಡು ಊರ ಒಂಚೂರ ಯಾ ಕಚ್ಚಬಾರ್ದು ಸಿಂಬು. ಸಾರಿ ಕೇಳ್ತಾ ಇಲ್ವಾ ನಾನು? ಆ ನೀನ್ ತಪ್ಪು ಮಾಡಿ ನಾನ್ ಸಾರಿ ಕೇಳೋದು, ಆದ್ರೆ ನೀನ್ ನಿಲ್ಲಿಸ್ತಾ ಇಲ್ವಾ?
ಬೇಡವಂತೆ.
ಇದು ಯಾವ ಥರ ಸಿಂಬು?
ಓನು ಮಗನೇ, ಓನಪ್ಪ.
ಯಾಕೆ ಯಾಕೆ ನೀನು ಒಪ್ಕ, ನನ್ನ ತಪ್ಪು ಅಕ್ಕ ಅಂತ ಒಪ್ಕೊ. ಓ ನೀನು ಒಮ್ ನಮ್ ಅಯ್ಯ ಬಾ ಆಮೇಲೆ ಆಮೇಲೆ ಹೋಲಿ ಬಿಡು. ಸಾರಿ ಸಾರಿ ಅಕ್ಕ, ಇನ್ನೊಂದ್ಸತಿ ಮಾಡಲ್ಲ, ಇನ್ನೊಂದ್ಸತಿ ಮಾಡಲ್ಲ ಅಕ್ಕ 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 ಮಾಡಲ್ಲಮ್ಮ ಇನ್ನೊಂದ್ಸತಿ, ಅಕ್ಕ ಮಾಡಲ್ಲ ಅಕ್ಕ. ಸಾರಿ ಮಾ, ಸಾರಿ ಮಾ, ಸಾರಿ ಮಾಡಲ್ಲ ಅಕ್ಕ, ಇನ್ನೊಂದ್ಸತಿ ಮಾಡಲ್ಲ ಅಕ್ಕ. ಸಾರಿ. ಓ ಅಕ್ಕ ಸಾರಿ ಮಾ, ಅಕ್ಕ ಸಾರಿ ಪಾ, ಅಕ್ಕ ಬ್ಯಾಡ್ ಗರ್ಲ್, ಸಾರಿ ಮಾ, ಸಾರಿ ಮಾ. ಇಲ್ಲ ಸಾರಿ ಮಾ, ಸಾರಿ ಸಾರಿ ಅನ್ನಲ್ಲ, ಸಾರಿ ಅನ್ನಲ್ಲ ಸಿಂಬೋ, ಸಾರಿ ಅನ್ನಲ್ಲ, ಎಲ್ಲ ಮಾಡಲ್ಲ. ಓ ಇವಾಗ ಏನ್ ಕೊಡೋಣ ಪಾಪಗೆ? ಎಲ್ಲಿ ಕರ್ಕೊಂಡು ಹೋಗೋಣ ರೆಡಿಯಾಗಿ? ಪಾಪ ಬರ್ತೀಯ ಮಗನೇ? ಬರ್ತೀಯಲ್ವ? ಹಾ ಬಡಿ ಮಗನೇ. ಸಿಂಬು
ಯಾರವ ಸಿಂಬು ಮಗ?
ಓ ಓ ತುರಿ
ಮುದ್ದು ಇಲ್ಲಿ ಇಲ್ಲಿ ಬಾ ಹೋಗೋಣ ಮಗ, ಬಾ ಹೋಗೋಣ, ಬಾ ಹೋಗೋಣ, ಬಾ ಹೋಗೋಣ.
ಕಚ್ಚಿದ್ಯಾ ಅಕ್ಕನ? ನೋಡು ಸಿಂಬಾ, ಹೇಳ್ತಾ ಇದ್ದೀನಿ ಬಿಡು. ಅವ್ವ
ಸಿಂಬು ಇಲ್ಲಿ ಯಾರವ? ಒಡೆಯೋಣ ಬಿಡು, ಒಡೆಯೋಣ ಬಾ, ಹೋಗೋಣ ಬಾ, ನಾವು ಹೋಗೋಣ, ಹೋಗೋಣ ದೇವರು ನಡಿ ಹೋಗೋಣ. ಬೆಲ್ಟಾಕ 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 ಮಗನೇ, ಹೋಗೋಣ ನಡಿ
ಹೋಗ್ ಹೋಗ್ ಇಲ್ಲಿ ಇಳ್ದೋಗ್, ಹೋಗ್ ಹೋಗ್ ನೀನು ಹೋಗ್ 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 ಇಳ್ದೋಗ್ ಇಳ್ದೋಗ್ ನೀನ್ ಬೇಡ.
ನಡಿ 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 ಹೋಗೋಣ ಬಾ, ಬಾ ಹೋಗೋಣ ಹೋಗೋಣ ನಡಿ. ಬೆಲ್ಟ್ ತರಗ, ಬೆಲ್ಟ್ ಬೆಲ್ಟ್ ತರಗವ ಬೆಲ್ಟ ಸಾಕು ಬಿಡು ಚಿನ್ನಿ.
ಹೋಗ್ಬಿಡು ಹೋಗು. ಬಾ ಬಿಚ್ಚಿ ಕೊಡ್ತೀನಿ ಬಾ, ಹೋಗೋಣ ಬಾ, ಬಿಚ್ಚಿ ಬಿಚ್ಚಿ ಕೊಡ್ತೀನಿ ಬಾ, ಬಾ ಬಾಯಲ್ಲಿ ಹೋಗೋಣ ಬಾ, ಬಿಚ್ಚಿ ಕೊಡ್ತೀನಿ ಬಾ, ಕೊಡು ಬಾ ಕೊಡು, ಬಿಚ್ಚಿ ಕೊಡ್ತೀನಿ. ಹ್ಮ್ ಹಂಗಿರ್ಬೇಕು. ನಾನು ನೀನು ಚಡ್ಡಿ ದೋಸ್ತಾನೆ?
ಹ್ಞೂ
ಹಾ ನೀನ್ ನೀನ್ ನನಗೆ ದೊಡ್ಡನ, ನಾನು ನಿನಗೆ ದೊಡ್ಡೋಳ?
ಅವನು ನಿನ್ಕಿಂತ ದೊಡ್ಡವನು.
ಡುಮಿ ಡುಮಿ.
ಸ.
ಓ.